Bachegowda ಚಪ್ಪಲಿ ಇಲ್ಲ ಅಂತ ಹೇಳ್ತಾನೆ ಅವನು. ಇವನಿಗೆ ನಾನು ಹೇಳ್ತೀನಿ, ಇನ್ನೂರು ರೂಪಾಯಿಗೆ ಮನೆಗೆ ಬಂದ ರಿಸರ್ವಾಯರ್ ಸ್ಟ್ರೀಟಲ್ಲಿ ಇದ್ನು, ಇನ್ನೂರು ರೂಪಾಯಿ ಹೆಂಚಿನ ಮನೆ.
ರಿಸರ್ವಾಯರ್ ಸ್ಟ್ರೀಟ್ ಎಲ್ಲಿ ಸರ್ ಅದು?
ಇಲ್ಲಿ ನಮ್ಮ ಎಂ ಚಂದ್ರಶೇಖರ್ ಪಾಪ ದಣಿ ಇಲ್ಲಿ ಬಸವನಗುಡಿಯಾಗೆ ಒಂದು ಹೆಂಚಿನ ಮನೆಯಾಗಿದ್ರು.
ಬಸವನಗುಡಿ, ಜಯನಗರ. ಹ್ಞೂ ಹ್ಞೂ
ಇವರಿಗೆಲ್ಲ ಕಾಚ ಇರ್ಲಿಲ್ಲ ರೀ ಈ ಹುಡುಗರಿಗೆ. ಕಾಚ ಹಾಕ್ದು ನಾನು ಆಗ ನಾಲ್ಕು ಆಣಿ ಒಂದು ಕಾಚ ಎಲ್ಲ ಬಿಟ್ಕೊಂಡು ಓಡಾಡ್ತಿದ್ರು ಹುಡುಗರು. ಹುಡುಗರು ದೊಡ್ಡವರಲ್ಲ ಇವರು. ಆ ಮುನ್ನಾರಾಯಣ ಅಂತ ಒಬ್ನಿದ್ದ ಬನ್ನೇರ್ಗಡ್ದಾಗ, ಆ ಮುನ್ನಾರಾಯಣ ಅಂತ ಅವನು ಕಾಚ ತಂದು ಕೊಟ್ಟ.
ಅವ್ನಿಗೇನು ಮಾಡಲ್ಲ ಇವತ್ತವರೆಗೂ.
ಸೇ ಹೇಳ್ಬಾರ್ದು, ನೋವಿನಿಂದ ಹೇಳ್ತೀನಿ. ಅಕ್ಕಿ ಕೊಟ್ವು, ಬಹಳ ಮಕ್ಳಿತ್ತು ನಿನ್ಗೆ, ಹೆಣ್ಣು ಮಕ್ಕಳು ಗಂಡು ಮಕ್ಕಳು. ಓದಿರೋ ಡಿಪ್ಲೊಮೊ ಮಾಡ್ತಿದ್ದಿದ್ದು ಪೀಸ್ ಕಾಂಟ್ರಾಕ್ಟು,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮಾತಾಡ್ತಿದ್ದು ಪೀಸ್ ಕಾಂಟ್ರಾಕ್ಟ್ ಮಾಡ್ತಿದ್ದಿದ್ದು,
ರೈತನೇ ಅಲ್ಲ,
ದೊಡ್ಡ ಕಾಂಟ್ರಾಕ್ಟ್ ಅಲ್ಲ. ಏನೋ ಬಂತು ಏನೋ ಹಿಂಗೆ ಮಾಡ್ಕೊಂಡು ಬಂದ್ಬಿಟ್ಟು ಆ ಹೆಗ್ಡೆ ಸತ್ತೋದ್ರು, ಪಟೇಲ ಸತ್ತೋದ, ಬೊಮ್ಮಾಯಿ ಸತ್ತೋದ ಇವತ್ತಿನಿಂದ.
ಎಲ್ಲ
ಅದೊಂದು ಒಂದು ಹಂತ ಅವ್ರನ್ನ ಮುಗಿಸಿದ್ರು. ಎರಡನೇ ಹಂತ ನಾವು ಮುಗ್ದೋದು ಈ ಜನ್ರೇಷನ್. ಅವನ ಮಗನ ಹಂತಕ್ಕೆ ರಾಜಕೀಯ ತಕೊಂಡು ಹೋಗ್ಬೇಕು ಆತನಿಗೆ ಇರೋ ದೃಷ್ಟಿ, ದೂರದೃಷ್ಟಿ. ಯಾರು ಶಕ್ತಿಗಳಿಲ್ಲದ್ದೆಲ್ಲ ಮಾಡ್ತಾನೆ, ಕ್ಷುದ್ರ ಶಕ್ತಿಗಳ ಪ್ರಯೋಗ ದಿನನಿತ್ಯ ಮಾಡ್ತಾನೆ, ನಮ್ಮ ಮೇಲೆ ಮಾಡ್ತಾ ಇದ್ದಾನೆ. ಯಾವಾಗಲೂ ಯಾಗ ಯಜ್ಞಗಳು ಮಾಡ್ತಾ ಇರ್ತಾನೆ. ದೇವ್ರ ದರ್ಶನ, ದೇವ್ರನ್ನ ಕಟ್ಟಾಕ್ಬಿಡ್ತಾನೆ ಆಚೆಗೆ ಹೋಗ್ದವನು ಆಗದಾಗೆ. ಇವನು ಹೋದ ಅಂದ್ರೆ ದೇವ್ರು ಆಚೆಗೆ ಹೋಗಕ್ಕಲ್ಲ. ರಾತ್ರಿ ಹೊತ್ತು ರಾತ್ರಿ ಹೊತ್ತಲ ದೇವ್ರು ಓದ್ತದೆ ಅಂತಾನೆ, ರಾತ್ರಿನೆಲ್ಲ ಕಟ್ಟಾಕ್ಬಿಡ್ತಾನೆ ದೇವ್ರು. ಪಾಪ ಯಡಿಯೂರಪ್ಪನಿಗೆ ದೇವಸ್ಥಾನಗಳು ಸುತ್ತಾನೆ ಅಂತಾನೆ. ಇವನು ಸುತ್ತಿರೋ ಅಷ್ಟು ದೇವಸ್ಥಾನಗಳು, ಇವನು ಹೋಗಿರೋ ಅಷ್ಟು ಜ್ಯೋತಿಷಿಗಳು, ಇವನ ಪಟ್ಟಿ ಪ್ರಪಂಚದಲ್ಲೇ ಯಾರೂ ಇಲ್ಲ.
ಪ್ರಪಂಚ.
ನಂಬರ್ ಒನ್ ಹಿಂಗ್ ಸುತ್ತಿರೋ ಕಂಡು ಕಂಡು ದೇವಸ್ಥಾನ. ಒಂದೇ ದಿವಸ ಮೂರು ದೇವಸ್ಥಾನಕ್ಕೆ ಹೋದ ಚುನಾವಣೆ ಈತನ ರಾಜಕೀಯನ, ಇವ್ರ ಅಪ್ಪನ ಆಸ್ತಿನ. ಎರಡೂವರೆ ಎಕರೆ ಎರಡು ಎರಡೂವರೆ ಎಕರೆ ಇತ್ತು ಅರ್ಧನೇಳಾಗಿದ್ನಿ ಹೆಂಚಿನ ಮನೆ. ತಮ್ಮನ ಮಕ್ಕಳು ತಮ್ಮನು ಜೈಲಲ್ಲವನೇ ಇವನು ಆಸಿಡ್ ಹಾಕಿ ಪ್ರಕರಣದಲ್ಲಿ.
ಸರಿ, ರೇವಣ್ಣ ಅವರು ಹೇಳಿದ್ದಾರೆ, ಹಿಂದೆ ಬಚ್ಚೇಗೌಡರು ಅಧಿಕಾರಕ್ಕೆ ಬಂದಾಗ
ಈತನು ಬಚ್ಚೇಗೌಡನಿಗೆ ಚಪ್ಪಲಿ ನಲ್ವತ್ತು ವರ್ಷದಿಂದ ಇತ್ತ ಅಂತ ಹೇಳವನೇ.
ಕೈ ಕಟ್ಕೊಂಡು ನಿಂತ್ಕೊತಾ ಇದ್ರು.
ಎಲ್ಲ ಕೈ ಕಟ್ಕೊಂಡು ನಿಂತ್ಕೊಳಕ ಭಿಕ್ಷೆ ಅಲ್ಲ. ನಮ್ಮಪ್ಪ ನಮ್ಮ ತಾತ ಜೋಡಿದಾರ, ಏಳು ಗ್ರಾಮ ಜೋಡಿದಾರ. ನಾಲ್ಕು ಸಾವಿರ ಎಕರೆ ನಮ್ಮದು ಜಮೀನು. ನಾಲ್ಕು ಸಾವಿರ ಎಕರೆನಲ್ಲಿ ಸುಮಾರು ಮೂರು ಸಾವಿರ ಎಕರೆ ನಾವು ಟೆನೆಂಟ್ಸಿಗೆ ಬಿಟ್ಟವು. ದುಡ್ಡು ಕೇಳಲಿಲ್ಲ, ಎಲ್ಲ ನನಗೆ ನಮಗೆ ಬೇಕಾದ ಕುಟುಂಬಗಳಿಗೆ ಬಿಟ್ಕೊಟ್ವು. ಈ ಒಂದಷ್ಟು ಇಟ್ಕೊಂಡಿದ್ದೇವೆ ನಾವು ಅಣ್ಣ ತಮ್ಮಂದ್ರು. ನಮ್ಮ ತಂದೆಗಳು ನಾಲ್ಕು ಜನ, ನಮಗೇನು ಕಡಿಮೆ ಇಲ್ಲ. ನಾವು ಬಂದಿರ್ತಕ್ಕಂಥದ್ದು ಕೆಂಪೇಗೌಡನ ವಂಶಿಕ ಬಚ್ಚೇಗೌಡ, ಜಂಬಕ್ಕೆ ಹೇಳೋದಿಲ್ಲ ನಾವು.
ಹೌದೌದು, ಅದು ರಣಬೈರೇಗೌಡರು,
ನಮ್ಮ ತಂದೆ ಚನ್ನಬೈರೇಗೌಡ, ನಮ್ಮ ತಂದೆ ಇನ್ನೊಬ್ಬರು ತಾತ ರಣಬೈರೇಗೌಡ, ಹೊಸಕೋಟೆ ಕಡ್ದೋನ್ ತಮ್ಮೇಗೌಡ.
ಅವರು
ಹದಿನಾರನೇ ಶತಮಾನದಿಂದ ಬಂದಂಥ ಕುಟುಂಬ ನಾವು. ಪಾಳ್ಯಗಾರ ನಾವು, ವಿಜಯಪುರದ ಆಹುತಿ ನಾಡು ಪ್ರಭುಗಳು, ಯಲಂಕನಾಡು ಪ್ರಭುಗಳು ನಾವು. ಅಲ್ಲಿಂದ ಬಂದಿರ್ತಕ್ಕಂಥ ಇತಿಹಾಸ ನಮ್ಮದು. ಏನ್ ಹೇಳಿದ್ರು ಜೆ ಎಚ್ ಪಟೇಲ್ ಅಂದ್ರೆ, ನಾನು ಸೊಯ್ಬೈರೇಗೌಡ ಸತ್ತೋಗಿದ್ದಾರೆ ಈತನಿಂದಾನೆ, ನಾಗೇಗೌಡ ಸತ್ತೋದ ಈತನಿಂದಾನೆ, ವೈಕೆರಾಮಯ್ಯ ಸತ್ತೋದ ಈತನಿಂದಾನೆ, ಚಂದ್ರೇಗೌಡ ಆಚೆ ಹೋದ ಈತನಿಂದಾನೆ, ಇವತ್ತು ಬಿ ಎಲ್ ಶಂಕರ್ ಆಚೆ ಹೋದ ಇವನಿಂದಾನೆ, ಬಚ್ಚೇಗೌಡ ಆಚೆ ಹೋದ ಇವನಿಂದಾನೆ, ಸಿಂಧ್ಯಾ ಆಚೆ ಹೋದ ಈತನಿಂದಾನೆ, ಇಬ್ರಾಹಿಂ ಆಚೆ ಹೋದ ಈತನಿಂದಲೇ, ಸಿದ್ದರಾಮಯ್ಯ ಆಚೆ ಹೋದ. ಇಡೀ ಪಕ್ಷ ನಾಶ ಮಾಡಿ ತನ್ನ ಮಕ್ಕಳನ್ನ ಕೂರ್ಸಾಕಿ ಇದು ದೊಡ್ಡ ಸಂಚು ನಡೆಸ್ತಾ ಈತನ ರಾಜಕಾರಣದಲ್ಲಿ, ಕುಟುಂಬದ ಆಸ್ತಿ ಅನ್ಕೊಂಡ ರಾಜಕಾರಣ. ಇವತ್ತು ಮಿರಾಜುದ್ದೀನ್ ಪಟೇಲ್ ಸತ್ತೋದ ಈತನಿಂದಾನೆ, ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅರೆ ನಗೋದಲ್ಲ ರೀ, ಸಾಯಿಸ್ಬಿಟ್ಟ ಅವನ್ನ. ನನ್ ಕೇಳಿ ಸತ್ಯ ಹೇಳ್ತೀನಿ, ನಾನು ಹತ್ತತ್ರ ನಲವತ್ತು ವರ್ಷ ಇದ್ದು ನಾನು ಸತ್ಯ ಹೇಳ್ತೀನಿ, ನಿಮ್ಗೆ ಅನುಭವ ಇಲ್ಲ, ಯಾರು ಹುಟ್ಟಿಲ್ಲ ಅನೇಕರು ಇಲ್ಲಿ, ಸಣ್ಣ ಹೊಸಬರಿದ್ದೀರಿ, ಹೊಸಬ್ರು ಹೊಸಬ್ರು ಇದ್ದೀರಾ, ನನ್ನ ನೋವು ಹೇಳ್ಕತ್ತೀನಿ, ಕಣ್ಣಲ್ಲಿ ನೀರು ಬರ್ತದೆ. ಹೊಸಬ್ರು ನಾನು ಎಲ್ಲೋ ಬಂದು ಇವತ್ತು ಈತನಿಂದ ಯಡಿಯೂರಪ್ಪನವರಿಂದ ಮತ್ತೆ ದೇವರು ನನ್ನ ಪುನರ್ಜನ್ಮ ಕೊಟ್ಟಿದೆ ಬಚ್ಚೇಗೌಡನಿಗೆ. ಇಷ್ಟು ನೋವು ತಂದುಬಿಟ್ಟ ನನ್ನ, ಒಂದು ವೇದಿಕೆ ಹತ್ತಿಸ್ಲಿಲ್ಲ ನಾಲ್ಕು ವರ್ಷ ನನ್ನ. ಸೋತ ಅಂತ ನಿರ್ಲಕ್ಷ್ಯ ಮಾಡ್ದ, ಒಕ್ಲಿಗನ್ ಸೋಲ್ಸ್ತಾನೆ ಆತ್ನು. ಯಡಿಯೂರಸ್ವಾಮಿ ಸೋತ ಅವನಿಂದ, ಚನ್ನಿಗಪ್ಪ ಹಾಳಾದ ಅವನಿಂದ ದೊಡ್ಡಬಳ್ಳಾಪುರದಲ್ಲಿ ಹಾಕ್ದ. ಯಾರಿಗ್ರಿ ಒಳ್ಳೇದು ಮಾಡಿದ್ದಾನೆ ರಾಜಕಾರಣದಲ್ಲಿ? ಹೊಟ್ಟೆ ಉರಿತದೆ ಹೇಳ್ಕೊಂಡು ಹೋದ್ರೆ. ತಲೆ ತಗ್ಗಿಸ್ಬೇಕು ಇವತ್ತು. ಏನ್ ಸಮಾಜ ಕೊಂಡ್ಕೊಂಡವನಾಯ್ತನು?
ಹೇಳಿ.
ಕುಮಾರಸ್ವಾಮಿ ಅವರಿಗೆ ನಾಲ್ಕಾಣಿ ಕೊಟ್ಟು ಕಾಚ ಕೊಡಿಸಿದ್ದು, ಕಾಚ ಅಂದ್ರೆ ಚಡ್ಡಿ ಕೊಡಿಸಿದ್ದು ನಾನು. ಇನ್ನೂರು ರೂಪಾಯಿ ಬಾಡಿಗೆ ಮನೆಗೆ ಬೆಂಗಳೂರಲ್ಲಿ ವಾಸವಾಗ್ತಿ ವಾಸವಾಗಿದ್ದಂತಹ ದೇವೇಗೌಡರು ಇದನ್ನ ನೇರವಾಗಿ ವಾಗ್ದಾಳಿ ನಡೆಸಿದ್ದು ಏನು ಚಿಕ್ಕಬಳ್ಳಾಪುರದ ಸಂಸದರಾಗಿರುವಂತಹ ಬಚ್ಚೇಗೌಡರು. ಇದು ಇವತ್ತಿನ ಕತೆ ಅಲ್ಲ, ಹತ್ತು ವರ್ಷಗಳ ಹಿಂದೆ ಪ್ರೆಸ್ ಮೀಟ್ ಮಾಡಿ ಬಚ್ಚೇಗೌಡರು, ಬಿ ಎನ್ ಬಚ್ಚೇಗೌಡರು ಪ್ರೆಸ್ ಮೀಟ್ ನಲ್ಲಿ ಹೇಳಿರುವಂತದ್ದು. ನಾಲ್ಕು ಕಾಣಿ ಕೊಟ್ಟು ಕಾಚ ಕೊಡಿಸಿದಂತಹ ಬಚ್ಚೇಗೌಡರು ಅವ್ರು ಹೇಳ್ತಾರೆ, ನಾವು ಕೆಂಪೇಗೌಡರ ವಂಶಸ್ಥರು, ನಾವು ಕೆಂಪೇಗೌಡರ ವಂಶಸ್ಥರು, ದೇವೇಗೌಡರಲ್ಲ ಅಂತ ಹೇಳ್ತಾರೆ. ದೇವೇಗೌಡರು ಬೆಂಗಳೂರಿಗೆ ಬಂದಂತವರು, ಇನ್ನೂರು ರೂಪಾಯಿ ಬಾಡಿಗೆ ಮನೆಯಲ್ಲಿದ್ದಂಥವರು ಅಂತ ಅವರು ಆರೋಪ ಮಾಡ್ತಾರೆ. ಹಾಗಾದ್ರೆ ಇನ್ನೂರು ರೂಪಾಯಿ ಬಾಡಿಗೆ ಮನೆಗಿರುವಂತವ್ರು, ನಾಲ್ಕು ಕಾಣಿಗೆ ಕಾಚ ತಗೊಳ್ಕೊಳ್ಳಾಗಷ್ಟು ಬಡತನಲ್ಲಿದ್ದಂಥವ್ರು ಇವತ್ತು ಸಾವಿರಾರು ಕೋಟಿಗಳ ಆಸ್ತಿಯ ಒಡೆಯರು ಹೇಗಾದ್ರು? ಕುಮಾರಸ್ವಾಮಿ ಅವರು ಹೇಳ್ತಾರೆ, ನಾನು ರಾಜಕೀಯದಲ್ಲಿ ಹಣ ಮಾಡಿದ್ದಲ್ಲ, ನಾನು ಚಿತ್ರರಂಗದಲ್ಲಿ ಹಣ ಮಾಡಿದ್ದು, ನಾನು ಪ್ರೊಡ್ಯೂಸರ್ ಆಗಿದ್ದೆ ಅಂತ ಹೇಳ್ತಾರೆ. ಕುಮಾರಸ್ವಾಮಿಯವರು ಇದೇ ವಿಚಾರ ಚಂದ್ರ ಚಕೋರಿ ಅಂತ ಒಂದು ಸಿನಿಮಾ ಬರುತ್ತೆ. ಚಂದ್ರ ಚಕೋರಿ ಸಿನಿಮಾ ಏನಾದ್ರೂ ಫ್ಲಾಪ್ ಆಗಿದ್ದಿದ್ರೆ ಕುಮಾರಸ್ವಾಮಿಯವರ ಏನು ಚಿತ್ರರಂಗದಲ್ಲಿ ಏನು ನಷ್ಟವನ್ನು ಅನುಭವಿಸಿ ಅಲ್ಲಿ ಅವರು ಬಹಳ ಚಿತ್ರರಂಗದಿಂದ ಬಹಳಷ್ಟು ಪೆಟ್ಟು ತಿನ್ಬೇಕಾಗಿತ್ತು ಅಂತೇಳಿ ಸ್ವತಃ ಆ ಚಂದ್ರ ಚಕೋರಿ ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ಅವರೇ ಹೇಳ್ಕೊಂಡಿರುವಂತದ್ದು ಹೇಳ್ಕೊಂಡಿದ್ದಂಥದ್ದು. ಚಂದ್ರ ಚಕೋರಿ ಸಿನಿಮಾ ಪಾಸ್ ಆಯ್ತು, ಎಷ್ಟು ಗಳಿಸಿತ್ತದು? ಒಂದಷ್ಟು ಗಳಿಸಿತ್ತು. ಇವತ್ತು ಸೂರ್ಯವಂಶ ಇರ್ಬೋದು, ಒಂದಷ್ಟು ಸಿನಿಮಾಗಳನ್ನ ಕುಮಾರಸ್ವಾಮಿ ಅವರು ಮಾಡಿದ್ದಾರೆ.
ಆ ಎರಡು ಮೂರು ಸಿನಿಮಾಗಳಲ್ಲಿ ಬಂದಂತಹ ಲಾಭದಿಂದ ಇವತ್ತು ಸಾವಿರಾರು ಕೋಟಿ ರೂಪಾಯಿಗಳನ್ನ ಗಳಿಸೋದಕ್ಕಾಗುತ್ತಾ? ತಮ್ಮ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ನೂರಾರು ಕೋಟಿ ರೂಪಾಯಿಯನ್ನು ಎಲೆಕ್ಷನ್ ಅಫಿಡೇವಿಟ್ ನಲ್ಲಿ ಡಿಕ್ಲೇರ್ ಮಾಡ್ತಾರೆ ಅಂತಂದ್ರೆ ಎಲ್ಲಿಂದ ಬಂತು ಹಣ? ಇವತ್ತು ರಿಪಬ್ಲಿಕ್ ಆಫ್ ಹಾಸನ ಅಂತ ಏನ್ ಹೇಳ್ತಾ ಇದ್ವಿ, ಈ ಹಟ್ಟಹಾಸಗಳು, ಈ ಕ್ರೂರತೆ ಎಲ್ಲವನ್ನು ಹೇಗೆ ಬಂತು? ಬೆಂಗಳೂರಿನಲ್ಲಿ ಇಪ್ಪತ್ತೈದು ಪೈಸೆಗೆ ಒಂದು ಕಾಚವನ್ನ ಕೊಡಿಸಿದಂತಹ ಬಚ್ಚೇಗೌಡರು ಹೇಳ್ತಾರೆ, ದೇವೇಗೌಡರು ಯಾವ ರೀತಿ ಜನತಾ ಪರಿವಾರದಲ್ಲಿರುವಂತವ್ರನ್ನೆಲ್ಲ ಮುಗಿಸ್ತಾ ಬಂದ್ರು ಅಂತ ಹೇಳ್ತಾ ಬರ್ತಾರೆ. ನಿಜಕ್ಕೂ ಒಬ್ಬ ರಾಜಕಾರಣಿ ಜನಪ್ರತಿನಿಧಿಯಾಗಿರ್ಬೇಕಾಗಿತ್ತು. ನಾನು ಬರೀ ದೇವೇಗೌಡರ ಕುಟುಂಬದ ಆಸ್ತಿಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಪ್ರತಿಯೊಬ್ಬ ರಾಜಕಾರಣಿಯು ಅದನ್ನೇ ಹೇಳ್ತಾ ಇದ್ದೀನಿ. ನೀವು ರಾಜಕಾರಣಿಗಳು ಜನಪ್ರತಿನಿಧಿಯಾಗಿ ಜನಸೇವೆ ಮಾಡಬೇಕೇ ಹೊರತು ಜನರ ಹಣವನ್ನ ಲೂಟಿ ಮಾಡಿ ಜನರ ತೆರಿಗೆ ಹಣವನ್ನ ಬಳಸ್ಕೊಂಡು ನಾವೇನೋ ಸಾಧನೆ ಮಾಡಿದೀನಿ ಅಂತ ಹೋಗ್ತಿರಲ್ಲ, ಅದು ನಿಮ್ಮ ಸಾಧನೆಗಳಲ್ಲ, ಅದು ನಿಮ್ಮ ಸಾಧನೆಗಳಲ್ಲ. ನೀವು ಜನಪ್ರತಿನಿಧಿಗಳು, ಜನರು ಕೊಡುವಂತಹ ತೆರಿಗೆ ಹಣದಲ್ಲಿ ಭತ್ಯೆಗಳನ್ನ ತೆಗೆದುಕೊಂಡು ನೀವು ಜೀವನ ಮಾಡಬೇಕಾಗಿರುವಂತದ್ದು. ಆ ಭತ್ಯೆಗಳನ್ನ ಪಕ್ಕಕ್ಕಿಟ್ಟು ಅದ ಮೇಲೆ ಬರುವಂತಹ ಹಣಕ್ಕೆ ಆಸೆ ಪಡ್ತೀರಲ್ಲ. ಬಹಳಷ್ಟು ನಾವು ಕಣ್ಣಿಂದ ನೋಡಿದ್ರೂ ಸಹ ಯಾವುದು ಕೇಳಲಾಗದಂತಹ ಪರಿಸ್ಥಿತಿ. ಇವತ್ತು ಯಾವುದೇ ಕಾಮಗಾರಿಗಳಲ್ಲಿ ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ನಲವತ್ತು ಪರ್ಸೆಂಟ್ ನಷ್ಟು ಕಮಿಷನ್ ಇಲ್ಲದೆ ಯಾವ ಕೆಲಸವೂ ನಡೆಯೋದಿಲ್ಲ. ಒಬ್ಬ ಶಾಸಕನಿಗೆ ಎಷ್ಟು ಪರ್ಸೆಂಟೇಜ್ ಬರುತ್ತೆ ಅಂತೇಳಿ ಎಲ್ರಿಗೂ ಗೊತ್ತಿರುವಂತ ವಿಚಾರ, ಎಲ್ಲ ಮಾಧ್ಯಮಗಳಿಗೂ ಗೊತ್ತಿರುವಂತ ವಿಚಾರ. ಏನ್ ಬಿಜೆಪಿ ವಿರುದ್ಧ ಫಾರ್ಟಿ ಪರ್ಸೆಂಟ್ ಅಸ್ತ್ರ ಕಮಿಷನ್ ಮಾಡಿದ್ರಲ್ಲ ಕಾಂಗ್ರೆಸ್ನವರು, ಕಾಂಗ್ರೆಸ್ನವರು ಅಷ್ಟೇನೆ ಅದೇ ಫಾರ್ಟಿ ಪರ್ಸೆಂಟ್ ಹಣವನ್ನೇ ತೆಗೆದುಕೊಳ್ತಾರೆ. ಯಾವ ಶಾಸಕರು ಇದಕ್ಕೆ ಹೊರತಾಗಿಲ್ಲ. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಇವರು ಹಾಳು ಮಾಡ್ತಾರೆ. ಒಂದು ಓಟಿಗೆ ಸಾವಿರ ರೂಪಾಯಿ, ಐನೂರು ರೂಪಾಯಿ ಕೊಟ್ಟು ಖರೀದಿ ಮಾಡ್ತಾರೆ ಅಂದ್ರೆ ಎಲ್ಲಿಂದ ಬರುತ್ತೆ ಹಣ? ಎಲ್ಲಿಂದ ಬರುತ್ತೆ ಹಣ? ಇದೇ ಗಾಲಿ ಜನಾರ್ದನ ರೆಡ್ಡಿ ಐನೂರು ರೂಪಾಯಿಗೆ ಒಂದು ಓಟನ್ನ ಏನು ಇಂಟ್ರೊಡ್ಯೂಸ್ ಮಾಡಿದ್ರಲ್ಲ, ಅವತ್ತೇ ಕರ್ನಾಟಕ ರಾಜ್ಯದ ರಾಜಕಾರಣ ಕೆಟ್ಟು ಹೋಯ್ತು, ಕಲುಷಿತಗೊಂಡ್ತು. ಬಚ್ಚೇಗೌಡರು ಹೇಳಿದಂತಹ ಮಾತುಗಳನ್ನ ಕೇಳಿದ್ರಲ್ಲ, ಎಲ್ಲಿಂದ ಬಂತ್ರಿ ಹಣ? ಎಲ್ಲಿಂದ ಬಂತು ಹಣ? ನಾಲ್ಕು ಕಾಣಿ ಚಡ್ಡಿ ಕೊಡಿಸಿದ್ದು ನಾವು ಅಂತಿ. ಅದನ್ನೆಲ್ಲ ನೋಡಿ, ಬಚ್ಚೇಗೌಡರು ಒಬ್ಬ ಸಂಸದರಾಗಿರುವಂತವರು, ಹಿಂದೆ ಶಾಸಕರಾಗಿ ಕಾರ್ಮಿಕ ಸಚಿವರಾಗಿದ್ದಂಥವರು ಬಚ್ಚೇಗೌಡರು ಹತ್ತು ವರ್ಷಗಳ ಹಿಂದೆನೆ ಪ್ರೆಸ್ ಮೀಟ್ ಮಾಡಿ ಹೇಳಿರುವಂತಹ ವಿಚಾರಗಳನ್ನ ಕೇಳಿದಾಗ ನಮ್ಗೆ ಅನ್ಸೋದು, ಈ ರಾಜಕಾರಣಿಗಳು ಜನಪ್ರತಿನಿಧಿಗಳಾಗಿರುವಂತವರು ಯಾವ ರೀತಿಯೆಲ್ಲ ಹಣವನ್ನ ಮಾಡ್ಬೋದು ಅನ್ನೋದಕ್ಕೆ ಈ ಒಂದು ವಿಡಿಯೋ ಸಾಕ್ಷಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ಜನರ ಮುಂದೆ ಇಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.